ಎಲ್ಲಿಂದ ಮಾತು ಶುರು ಮಾಡಬೇಕು ಗೊತ್ತಿಲ್ಲ ಲೆಟ್ ಮಿ ಸ್ಟಾರ್ಟ್ ಫ್ರಮ್ ವಿಜಯ್ ರೆಡ್ಡಿ ನನ್ನ ಕ್ಲೋಸ್ ಫ್ರೆಂಡು ಆಗ್ಬೇಕಂತ ಟ್ರೈ ಮಾಡಿದ್ವಿ ಆಗಲಿಲ್ಲ ಮಿಸ್ ಹೊಡೆದ್ವಿ ಇಬ್ಬರು ಎಚ್ ಎಲ್ ಗ್ರೌಂಡ್ ಎನ್ ಎಲ್ ಗ್ರೌಂಡಲ್ಲಿ ನಾವು ಕ್ರಿಕೆಟ್ ಪ್ರಾಕ್ಟೀಸ್ ಮಾಡ್ತಿದ್ವಿ ನಾನು ವೈಟ್ ಫೀಲ್ಡಿಂದ ಬರ್ತಿದ್ದೆ ಇವರು ಮಾರತಲ್ಲಿಂದ ಬಂದು ಅಲ್ಲಿಂದ ನಮ್ಮ ಸ್ನೇಹ ಸ್ಟಾರ್ಟ್ ಆಗಿತ್ತು ಅಲ್ಲಿಂದ ಅದೇ ಹೇಳಿ ನಾನು ತುಂಬ ಪ್ರೆಸ್ಮೆಟ್ ಓದು ಬರೋದಲ್ಲೆಲ್ಲ ತುಂಬ ವೀಕು ಸಿನಿಮಾ ಇಂಡಸ್ಟ್ರಿಗೆ ಅದು ಬೇಕಾಗಿರಲಿಲ್ಲ ಒಂದು ಗೊತ್ತಿತ್ತು ಒಂದು ಆ್ಯಕ್ಟಿಂಗು ಇದೆಲ್ಲ ಸೊ ಅವಾಗ ಎಲ್ಲ ಮಾಡ್ಲಿಂಗ್ ಮಾಡಿಬಿಡ್ತೀನಿ ಅದು ಮಾಡ್ಲಿಂಗ್ ಯಾವ ಕಾಲೇಜ್ ಕರೆಕ್ಟ್ ಅಂದಾಗ ಬಾಲ್ವಿನ್ಸ್ ಸಜೆಸ್ಟ್ ಮಾಡಿದ್ರು ಈ ವಾಸ್ ಅ ಸೀನಿಯರ್ ಟು ಮೀ ಸೊ ನಾನು ಎಂಟ್ರಿ ಕೊಟ್ಟಿದ್ದು ಅವರು ಎಕ್ಸಿಟ್ ಇತ್ತು ಅಲ್ಲಿ ಕಾಲೇಜಲ್ಲಿ ಅಲ್ಲಿಂದ ಹೋಗ್ತಾ ಹೋಗ್ತಾ ಮೂರು ಸೆಮಿಸ್ಟರ್ ಆದಮೇಲೆ ಅನಿಸಿ ಯಾಕೋ ಬಾ ಓದೋದು ಇರಲಿಲ್ಲ ನಮ್ಮ ಅಪ್ಪ ದುಡ್ಡು ಸುಮ್ಮನೆ ವೇಸ್ಟ್ ಮಾಡ್ತಿದ್ದೆ ಫೀಸು ಎವ್ರಿ ಸೆಮಿಸ್ಟರ್ ಕಟ್ಟಿ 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 ಮೂರನೇ ಸೆಮಿಸ್ಟರ್ ಕಟ್ಟೋವಾಗ ಐ ಟೋಲ್ಡ್ ಅಪ್ಪಗೆ ಫೋನ್ ಮಾಡ್ತಾ ಲೈನಲ್ಲಿ ನಿಂತಿದ್ದೆ ಸೆಮಿಸ್ಟರ್ ಫೀಸ್ ಕಟ್ಟಬೇಕು ಐ ಥಿಂಕ್ ಏಟ್ ಟ್ವೆಂಟಿ ತೌಸಂಡ್ ಏನೋ ಇತ್ತು ಯಾಕೋ ವೇಸ್ಟ್ ಮಾಡ್ತಾ ಇದೀನಿ ಅನ್ನಿಸ್ತು ಅದು ತುಂಬ ಚಿಕ್ಕವಾಗಿ ಅನಿಸಿದ್ರೆ ಇನ್ನೂ ಉಳಿಸ್ತಾ ಇದೆ ದುಡ್ಡು ನಮ್ಮಪ್ಪಂದು ಬಟ್ ಈ ಟೈಮಲ್ಲಿ ಅನಿಸ್ತು ಹೋಗ್ಬಿಟ್ಟು ಕೂತ್ಕೊಂಡು ಕೇಳಿದೆ ಅಪ್ಪ ಯಾಕೋ ವೇಸ್ಟ್ ಅನ್ಸಿ ಏನಾಗ್ತೀಯೋ ಹೀರೋ ಹಾಕ್ತೀನಿ ಅಂದರು ಒಂದು ನಕ್ಬಿಟ್ರಿ ಹೆಂಗೋ ಆಗ್ತೀಯ ಯಾರೋ ಇದ್ದಾರೆ ನಮ್ಮ ಮನೇಲಿ ಇಲ್ಲಪ್ಪ ಹಾಕ್ತೀನಿ ನಾನು ಹಾಕ್ತೀನಿ ಅಂದೆ ಸೊ ಸಪೋರ್ಟ್ ಮಾಡಿದ್ರೆ ಬೇಗ ಆಗ್ತೀನಿ ಇಲ್ಲ ಅಂದರೆ ಹೆಂಗೋ ರೋಡಲ್ಲಿದ್ದಾದ್ರೂ ಹಾಕ್ತೀನಿ ಅನ್ನೋ ಥರ ಸೊ ವಿಜಿಕ್ ಫೋನ್ ಮಾಡಿದೆ ವಿಜಿ ಹಿಂಗೆ ಹೀರೋ ಆಗ್ಬಿಡಣ ಬಾ ಅಂತ ಏಯ್ ಹೌದಾ ಒಳ್ಳೆ ಐಡಾ ಡರ್ಲಿಂಗ್ ಒಳ್ಳೆ ಐಡಿಯಾ ಆಗ್ಬಿಡಣ ಅಂದ್ರೆ ಅವರು ಹೋಗ್ಬಿಡೋಣ ಹೈದರಾಬಾದ್ಗೆ ಒಂದು ಡೇಟ್ ಫಿಕ್ಸ್ ಮಾಡಿದ್ವಿ ನೆಕ್ಸ್ಟ್ ಮಂತ್ ಹೋಗ್ಬಿಡೋಣ ಅಂತ ಎಲ್ಲ ಫಿಕ್ಸ್ ಮಾಡಿ ಎಲ್ಲ ರೆಡಿ ನಾನು ಮನೇಲಿ ಹೇಳ್ಬಿಟ್ಟು ಕಿತ್ತಾಬಿಟ್ಟು ರೆಡಿ ಮಾಡಿಕೊಂಡು ಡೇಟ್ ಹತ್ರ ಬರ್ತಾರೆ ಡರ್ಲಿಂಗ್ ಡರ್ಲಿಂಗ್ ಅಂದರೆ ಎಲ್ಲಿ ಡರ್ಲಿಂಗು ಕೈ ಕೊಟ್ಬಿಡೋದ ನಾನು ಒಬ್ಬನೇ ಹೋಗಿದ್ದೆ ಹೈದ್ರಾಬಾದ್ಗೆ ನನಗೆ ನಮ್ಮ ಮನೇಲಿ ಏನು ಹೇಳಿದ್ರೆ ಬಿಜಿ ಬರ್ತೇನೆ ನಾನು ಬಿಜಿ ಇರ್ತೀವಿ ಒಂದು ಫ್ಲಾಟ್ ಮಾಡ್ಕೊಂಡಿರ್ತೀವಿ ಆಕ್ಟಿಂಗ್ ಕ್ಲಾಸ್ ಜಾಯ್ನ್ ಆಗ್ತೀವಿ ಅದೆಲ್ಲ ಹೇಳ್ಬಿಟ್ಟಿದ್ದೆ ಬಿಲ್ಡ್ ಕೊಟ್ಬಿಟ್ಟಿದೆ ಅಣ್ಣ ನೋಡಿದ್ರೆ ಲಾಸ್ಟ್ ಮಿನಿಟಲ್ಲಿ ಕೈ ಕೊಟ್ಟರು ಸೊ ಒಬ್ಬನೇ ಹೋದೆ ಸೊ ಅಲ್ಲಿ ಹೋಗಿದ್ದ ಅದೆಲ್ಲ ಪ್ರಯತ್ನಗಳು ಅದೆಲ್ಲ ನಿಮಗೆಲ್ಲ ಗೊತ್ತಿರೋದೆ ಅದೆಲ್ಲ ಆ ಜರ್ನಿ ಎಲ್ಲ ಆದ ನಂತರ ಅವಾಗವಾಗ ನನ್ನ ಶು ಸಿನಿಮಾಗೆ ಪ್ರೀಮಿಯರ್ ಶೋಸ್ ಬರ್ತಿದ್ರು ಸಿಗ್ತಿದ್ರು ಎಲ್ಲ ಆದಮೇಲೆ ಒಂದಿನ ನನಗೆ ಫೋನ್ ಮಾಡಿದ್ರು ಡಲ್ಲಿಂಗ್ ನಾನು ಸಿನಿಮಾ ಪ್ರೊಡ್ಯೂಸ್ ಮಾಡ್ಬೇಕಂತಿದ್ದೀನಿ ಅಂತ ಅಂದು ಕೂಡಲೇ ನನ್ನ ಶಾಕ್ ಆಯಿತು ವಿಜಿ ಏನು ಸಡನ್ ಸರ್ಪ್ರೈಸ್ ಕೊಡ್ತಿದ್ದಾರೆ ಅಂದ್ರಲ್ಲಿಂಗ್ ಇದು ಇಲ್ಲಿ ಅಂದರೆ ನಾನು ಎಲ್ಲ ಎಕ್ಸ್ಪ್ಲೇನ್ ಮಾಡಿದೆ ಆಗು ಹೋಗುಗಳು ನಾವು ಪಟ್ಟಿರೋ ಎಲ್ಲ ಇದು ಮಾಡಿದೆ ಅವ್ರು ಒಂದೇ ಹೇಳಿದ್ರು ಪ್ರಾಮಾಣಿಕವಾಗಿ ಪ್ರಯತ್ನ ಪಡೋಣ ಆಗುತ್ತೆ ಅಂದಾಗ ಸೊ ಹಂಗೆ ಮೈಸೂರು ಯೂಜ್ವಲಿ ಹೋಗ್ತಿರ್ತೀವಿ ಸೊ ಹೋಗಿ ಅಮ್ಮ ದರ್ಶನ ಪಡ್ಕೊಂಡು ಹೋಗೋವಾಗ ಈ ಸ್ಕ್ರಿಪ್ಟ್ ಇದೆ ಅಂತ ಹೇಳಿದೆ ತುಂಬ ಇಷ್ಟ ಆಯಿತು ಹಿಂಗೆ ಹೋಗ್ತಾ ಅದು ಇಟ್ ವಾಸ್ ಓನ್ಲಿ ಒನ್ ಲ್ಯಾಂಗ್ವೇಜ್ ಫೀಲಿಂಗ್ ಬರ್ತಾ ವಾಸ್ ಲೈಕ್ ಮೂರು ಲ್ಯಾಂಗ್ವೇಜ್ ಮಾಡಿಬಿಡೋಣ ಅಂದರು ಹಣ ಒಂದೇ ಕಷ್ಟ ಮೂರು ಲ್ಯಾಂಗ್ವೇಜ್ ಅಂದರೆ ಡಬ್ ಅಂದರೆ ಈಸಿ ಆಫ್ಟರ್ ಕಂಪ್ಲೀಟಿಂಗ್ ಒನ್ ಪ್ರಾಜೆಕ್ಟ್ ಡಬ್ ಮಾಡಿಬಿಡ್ಬೋದು ಅನ್ನೋದು ಮತ್ತು ನೀವು ತೆಲುಗು ಸ್ಟ್ರೈಟ್ ಯಾಕೆ ಮಾಡ್ತಿದ್ದೀವಿ ಅಂದರೆ ತುಂಬ ದುಡ್ಡು ಕಳೆದಿದ್ದೀನಿ ಸರ್ ಅಲ್ಲೂ ಎತ್ಕೊಂಬರ್ಬೇಕು ಬಟ್ ಹೈದರಾಬಾದಲ್ಲಿ ಬಡ್ಡಿ ಸಮೇತ ಎತ್ಕೊಂಬರೋದು ತುಂಬ ಇದೆ ಅಲ್ಲಿನೂ ಸೊ ಸ್ಟ್ರೈಟೇ ಮಾಡಬೇಕು ಒಂದಿತ್ತು ನನ್ನ ಮೈಂಡಲ್ಲಿ ಸೊ ಸ್ಟ್ರೈಟ್ ಮಾಡಿದಾಗ ಸೊ ಅಲ್ಲಿಂದ ಜರ್ನಿ ಆಯಿತು ಆ್ಯಂಡ್ ಈ ಸಪೋರ್ಟೆಡ್ ಮೀನ್ ಎವ್ರಿ ವೇ ಇದು ಹಿಂಗೆ ಮಾಡೋಣ ಇದು ಅದು ಮಾಡೋಣ ಎಲ್ಲವೂ ಫ್ರೀಡಮ್ ಕೊಟ್ಟರು ನಾನು ಈಗ ಹೇಳ್ತೀನಲ್ಲ ಈ ಸಿನಿಮಾಲಿ ಏನಾದರೂ ನೆಗೆಟಿವ್ ಆದರೂ ಅದು ಅನೀಶೇ ಕಾರಣ ಓಲ್ ಅಂಡ್ ಸೋಲ್ ಇಸ್ ಅನೀಶ್ ಪಾಸಿಟಿವ್ ಅದು ಓಲ್ ಅಂಡ್ ಸೋಲ್ ಇಸ್ ಅನಿಷ್ ಬಿಕಾಸ್ ಇ ಯಾಸ್ ಗಿವನ್ ಎವ್ರಿಥಿಂಗ್ ನಿಮ್ಗೆ ಫ್ರೇಮ್ ಬೇಕಾಗಿರೋದು ಕೊಟ್ಟವಾಗ ನಿಮ್ಮ ಶೂಟಿಂಗ್ ಏನು ಬೇಕಾಗಿರೋದು ಕೊಟ್ಟವಾಗ ಎಲ್ಲವೂ ಕೊಟ್ಟಾಗ ಏನಿದೆ ನಂಬಿ ಕೊಟ್ಟಿದ್ದಾರೆ ಅದು ನಂಬಿಕೆ ಉಳಿಸ್ಕೊಂಡು ನಾನು ಯಾವತ್ತೂ ಹೇಳ್ತಿದ್ದೆ ಡರ್ಲಿಂಗ್ ಕಾಲರ್ ನೀನು ಕಾಲರ್ ಎತ್ತಾಕ್ಕೊಂಡು ಹೋಗೋ ಸಿನಿಮಾನೇ ನಾನು ತೆಗಿಯೋದು ಏನಪ್ಪ ಇಂಥ ಸಿನಿಮಾ ತೆಗೆದುಬಿಟ್ಟಂತ ನೀನು ಯಾರಿಗೂ ಹೇಳಲ್ಲ ಅದು ಇವತ್ತು ಈ ವೇದಿಕೆ ಮೇಲೆ ಹೇಳ್ತಾ ಇದ್ದೀನಿ ನೀನು ಒಟ್ಟೆ ಎವರ್ ದ ಇರ್ರೆಸ್ಪೆಕ್ಟ್ ಆಫ್ ರಿಸಲ್ಟ್ ನೀರಿಯಲ್ಲಿ ತಿರುಗ್ತಿದ್ದಾಗ ಕಾಲರ್ ಎತ್ತ ಹಾಕೊಂಡೆ ಇದ್ದು ಕಾಣೋ ನಾನು ಮಾಡಿರೋ ಸಿನಿಮಾ ನಾಲ್ಕು ಜನಗೆ ಅದು ಪ್ರೌಡಾಗಿ ಹೇಳ್ಕೊಂಬ ನಾ ಆಲ್ವೇಸ್ ಟೆಲ್ ವೆನ್ ಎ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ ಫಿಲಮ್ ಪ್ರೌಡಾಗಿ ಕೆಲವರು ಎಳೆಯೋರು ತುಂಬ ಇರ್ತಾರೆ ಮಾಡೋವಾಗ ಏನು ಸಿನಿಮಾ ಇಂಡಸ್ಟ್ರಿನ ಹಿಂಗಾಗ್ತಿದೆ ಏನು ಏನು ಮಾಡಿಬಿಡ್ತೀರಾ ಏನು ಮಾಡಿದ್ದೀವಿ ಏನು ಮಾಡಿದ್ದೀವಿ ಅನ್ನೋದು ಎಲ್ಲರೂ ಯಾರ್ಯಾರು ಕಾಲ ಎಳಿತಾರಲ್ಲ ಅವರಿಗೆಲ್ಲ ಉತ್ತರ ಸಿನಿಮಾ ರಿಲೀಸ್ ಆದಮೇಲೆ ಅಂತೀನಿ ನಾನು ಸೊ ಕಾಲರ್ ಎತ್ತಾಕೊಳ್ಳೋ ಸಿನಿಮಾನೇ ನನ್ನ ಫ್ರೆಂಡಿಗೆ ಕೊಟ್ಟಿದ್ದೀನಿ ನಾನು ಸೊ ಕತೆ ಅಂತ ಬಂದಾಗ ಇದು ಲವ್ ಓ ಟಿ ಪಿ ತುಂಬ ಅರವಿಂದ್ ಸ್ವಾಮಿ ಬಿಫೋರೇ ನಾನು ಬರ್ಕೊಂಡಿದ್ದೆ ತುಂಬ ಎಕ್ಸೈಟ್ಮೆಂಟ್ ಕೊಟ್ಟಂಥ ಸಿನಿಮಾ ಮೇಲ್ನೋಟಕ್ಕೆ ಲವ್ ಸ್ಟೋರಿ ಅಲ್ವಾ ಅನೀಶ್ ಎಷ್ಟು ಲವ್ ಸ್ಟೋರಿ ಬಂದಿಲ್ಲ ಏನು ಆ ಥರ ಎಕ್ಸೈಟ್ಮೆಂಟ್ ನಿನಗೆ ಅಂದರೆ ಎಸ್ ಇಟ್ಸ್ ಅ ಲವ್ ಸ್ಟೋರಿ ಬಟ್ ದ ವೇ ಐ ಹ್ಯಾವ್ ಶೋನ್ ದ ಲವ್ ಸ್ಟೋರಿ ಯಾರು ತೋರಿಸಿಲ್ಲ ಅನ್ನೋ ಒಂದು ಕಾನ್ಫಿಡೆಂಟ್ ನನಗಿದೆ ನನ್ನ ತಗೊಂಡಿರೋ ಒಂದು ಸೀನ್ಸ್ ಆಗಿರ್ಬೋದು ಬರ್ದಿರೋ ಒಂದು ಇದು ಹೀರೋ ಪಡುವಂಥ ಒಂದು ಸ್ಟ್ರಗಲ್ ಎಲ್ಲವೂ ಫಂಡ್ ರೂಪದಲ್ಲಿ ಹೇಳ್ಕೊಂಡು ಹೇಳ್ಕೊಂಡು ಹೋಗಿ ಐ ಹ್ಯಾವ್ ಗಿವನ್ ಒನ್ ಡಿಫ್ರೆಂಟ್ ಕೈಂಡ್ ಆಫ್ ಲವ್ ಸ್ಟೋರಿ ಇದು ನಾನು ತೀರಾ ಹೇಳಿದ್ರು ನಾಳೆ ದಿನ ನೀವೆಲ್ಲ ಪ್ರೆಸ್ ಅವರು ನನ್ನ ಫ್ರೆಂಡ್ಸ್ ಎಲ್ಲನೂ ನೋಡ್ದಾದ ಮೇಲೆ ಈ ರಿಪೋರ್ಟ್ ಬರುತ್ತೆ ಅನ್ನೋ ಒಂದು ನಂಬಿಕೆ ಇದೆ ಒಬ್ಬನೇ ಕೂತ್ಕೊಂಡು ಬರೀತಿದ್ದೆ ಸ್ಕ್ರಿಪ್ಟು ಒರೈನ್ ಪಕ್ದರ್ ಒಂದು ಕೆಫೆ ಇತ್ತು ಅಲ್ಲಿ ಕೂತ್ಕೊಂಡು ನೈಟ್ ಲೆವೆನ್ ಓ ಕ್ಲಾಕಿಂದ ಮಾರ್ನಿಂಗ್ ಫೈವ್ವರೆಗೂ ಬರಿತಿದ್ದೆ ಏನು ಅನಿಸುತ್ತೆ ಮನ್ಸ್ಗೆ ಏನು ಅನಿಸುತ್ತೆ ಅದು ನೀಟಾಗಿ ಏನು ಬೇಕು ಈ ಪಾತ್ರದ ಅಂದರೆ ಆ್ಯಸ್ ಅನ್ ಆರ್ಟಿಸ್ಟ್ ಡೈರೆಕ್ಟ್ ಮಾಡಿದಾಗ ಒಂದೇನಂದರೆ ಆ ಪಾತ್ರದಲ್ಲಿ ಹೋಗ್ಬಿಟ್ಟು ಅವ್ರ ಆ್ಯಕ್ಟಿಂಗಲ್ಲಿ ಆ ಪದಗಳು ಬಂದ್ಬಿಡ್ತಾ ಇತ್ತು ಈ ಪಾತ್ರದಲ್ಲಿ ಈ ಪದಗಳು ಬಂದ್ಬಿಟ್ಟು ನನಗೆ ಈ ಕ್ಯಾರೆಕ್ಟರ್ಸ್ ಎಷ್ಟು ಹಚ್ಕೊಂಬಿಟ್ಟಿದ್ದೆ ಅಂದರೆ ಈ ಕ್ಯಾರೆಕ್ಟರ್ಸೇ ನನಗೆ ಲೀಡ್ ಮಾಡ್ತಿತ್ತು ಸೀನ್ಗಳನ್ನ ಬೆನ್ನ ಐ ಎಲ್ಲದೂ ಸ್ಟಕ್ ಅಷ್ಟೇ ಆ ಕ್ಯಾರೆಕ್ಟರೇ ಹೇಳ್ತಿತ್ತು ಲೈಕ್ ಐ ವೋಂಟ್ ಬಿಹೇವ್ ಲೈಕ್ ದಿಸ್ ದಿಸ್ ಇಸ್ ಮೈ ಸೀನ್ ಐ ವೋಂಟ್ ಬಿಹೇವ್ ಲೈಕ್ ದಿಸ್ ಅಂತಿತ್ತು ಸೊ ಆ ಚೌಕಟ್ಟಲ್ಲಿ ನನಗೆ ತುಂಬ ಚೆನ್ನಾಗಿ ಮೂಡ್ ಬಂತು ಫಸ್ಟ್ ಆರ್ಟಿಸ್ಟ್ಗಿಂತ ಹೇಳೋಕಿ ಬಿಫೋರ್ ಐ ವಾಂಟ್ ಟು ಮೆನ್ಷನ್ ಮೈ ಟೆಕ್ನಿಷಿಯನ್ಸ್